ರಾಧೆ ಕೃಷ್ಣ, ನಮಸ್ತೆ ಕರ್ನಾಟಕ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my channel Likhitha Rajesh vlogs. So ಇದು ಭಾನುವಾರ ಮತ್ತು ಸೋಮವಾರ ದಿನದ ಬ್ಲಾಗ್ ಆಗಿರುತ್ತೆ, ಎರಡೂ ದಿನದ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಸೊ ನಾವೆಲ್ಲ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ ಅಂತ ಮುಂದೆ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ನಾವೆಲ್ಲೇ ಹೋದ್ರೂ ಫಸ್ಟು ದೇವ್ರ ಪೂಜೆ ಮಾಡಿ ಹೋಗೋದು ಸಂಪ್ರದಾಯ. ಸೊ ಅದಕ್ಕೋಸ್ಕರ ಈಗ ದೇವ್ರ ಪೂಜೆನ ಮಾಡಬೇಕು. ನಾನು ಕೂಡ ಈಗ ಫ್ರೆಶ್ ಆಗಿ ಬಂದಿದ್ದೀನಿ. ಸೊ ಟೈಮ್ ಆಲ್ರೆಡಿ ಐದು ಕಾಲ ಹೋಗಿದೆ. ಸೊ ಪಟ ಪಟ ಅಂತ ಮಾಡಬೇಕು. ನಮಗಿರೋದು ಬಸ್ಸು ಏಳುವರೆಗೆ. ಸೊ ಬನ್ನಿ ಬೇಗ ಮಾಡೋಣ.
ನಾವೆಲ್ಲಾದರೂ ದೇವಸ್ಥಾನಕ್ಕೆ ಹೊರಗಡೆ ಹೋಗಬೇಕಾದಾಗ ಮನೆ ದೇವ್ರನ್ನ ಪೂಜೆ ಮಾಡಿನೇ ಹೋಗಬೇಕು. ಅದು ಒಂದಿನ ಸ್ಟೇ ಆಗ್ತೀವಿ ಅಂತ ಅಂದಾಗ ಪೂಜೆ ಮಾಡದೆ ಹೋಗಲೇಬಾರ್ದು, ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಮನೆ ದೇವ್ರ ಪೂಜೆ ಮಾಡಲೇಬೇಕಲ್ಲ, ಹಾಗಾಗಿ ಎಲ್ಲ ಕೆಲಸನೂ ಮುಗಿಸಿ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಇಟ್ಟಿದ್ದೆ. ಒಂದು ಎರಡು ಮೂರು ಅವರ್ ಕೆಲಸ ಅದೇ ಆಗೋಗುತ್ತೆ ಅಂತಲೇ ಬೇಗನೆ ಮಾಡೋಕ್ಕೆ ಟ್ರೈ ಮಾಡಿದೆ. ಎಷ್ಟೇ ಬೇಗ ಟ್ರೈ ಮಾಡಿದ್ರೂ ಅದು ಲೇಟ್ ಆಗ್ತಾನೇ ಇತ್ತು. ಸರಿ ಆಯಿತು, ಬೇಗ ಮುಗಿಸ್ಬಿಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ನನಗೆ ದೇವ್ರ ಕೆಲಸ ಒಂದು ಆಗಿಬಿಟ್ರೆ ನೆಮ್ಮದಿ, ಇಲ್ಲಾಂದರೆ ಅದೊಂಥರ ಮನಸ್ಸಲ್ಲಿ ಆಗಿಲ್ವಲ್ಲ ಆಗಿಲ್ವಲ್ಲ ಅನ್ನೋ ಥರನೇ ಇರುತ್ತೆ. ದೇವ್ರ ಪೂಜೆ ಅದ್ರ ಕೆಲಸ ಆಗಲೇಬೇಕು ನನಗೆ ಫಸ್ಟು. ಏನಾಗಿಲ್ಲ ಅಂದ್ರೂ ಅಡುಗೆ ಕೂಡ ಮಾಡೋದನ್ನ ಒಂದು ಟೈಮ್ ನಾನು ಸ್ವಲ್ಪ ಲೇಟ್ ಮಾಡಿಬಿಡ್ತೀನಿ, ಬಟ್ ದೇವ್ರ ಪೂಜೆ ಮಾಡೋದನ್ನ ಮಾತ್ರ ಆ ಟೈಮಿಗೆ ನಾನು ಮಾಡಲೇಬೇಕು ಅಂತ ಯೋಚನೆ ಮಾಡೇ ಮಾಡ್ತೀನಿ. ಈಗ ಹೊರಗಡೆ ಹೋಗ್ತೀವಿ ಅಂದಾಗ ನಾವು ಮಾಡಲೇಬೇಕು. ಹಾಗೆ ಹೊಸ್ಲು ಪೂಜೆ ಮತ್ತು ತುಳಸಿ ಪೂಜೆನ ಮಾಡಿಕೊಂಡು ರಂಗೋಲಿ ಎಲ್ಲ ಕೂಡ ಬಿಟ್ಕೊಂಡೆ. ನಾನು ಈ ಸರಿ ತುಳಸಿ ಪೂಜೆನ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ನಮ್ಮನೆ ಮುಂದೆನೇ ಓನರ್ ಒಂದು ರೂಮ್ನ ಕಟ್ಟಿಸ್ತಾ ಇರೋದ್ರಿಂದ ಅಲ್ಲಿ ತುಳಸಿ ಗಿಡ ಒಣಗೋಗ್ಬಿಡ್ತು. ಎಲ್ಲ ಎಮ್ ಸ್ಯಾಂಡು ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದ್ದರಿಂದ ಅದೆಲ್ಲ ಡಸ್ಟ್ ಬಿದ್ದು ಒಣಗೋಯ್ತು. ಸೊ ಹಾಗಾಗಿ ತುಳಸಿ ಗಿಡನ ತೆಗಿಬೇಕಾಗಿ ಬಂತು. ಹಾಗಾಗಿ ಈ ಸರಿ ಗಿಡ ಇಲ್ಲದೆ ಇದ್ದಿದ್ದ ಕಾರಣ ಚಿಕ್ಕ ಮ ಗಿಡನ ತೊಗೊಂಬಂದು ನಾವು ತುಳಸಿ ಪೂಜೆನ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಜಸ್ಟ್ ತೊಗೊಂಬಂದು ನೆಟ್ಟೆ. ಅದು ಯಾಕೋ ಅದು ಚೆನ್ನಾಗೇ ಬರ್ತಾಯಿಲ್ಲ. ಏನು ಕಾರಣ, ನೆಟ್ಟಿದ್ದು ಸರಿ ಇಲ್ವಾ ಅಥವಾ ಮಣ್ಣು ಸರಿ ಇಲ್ವಾ ಅಂತ ಗೊತ್ತಿಲ್ಲ. ನೋಡ್ತಾ ಇದ್ದೀನಿ ಏನಾದರೂ ಬೇರೆ ಆಲ್ಟ್ರೇಷನ್ ಮಾಡ್ಬೋದಾ ಅದಕ್ಕೆ ಅಂತ. ಬಿಸಿಲು ಬೀಳೋ ಥರ ಚೆನ್ನಾಗೇ ಇಟ್ಟಿದ್ದೀನಿ, ಆದರೂ ಕೂಡ ಏನಕ್ಕೋ ಅದು ಸರಿಯಾಗಿ ಬರ್ತಾನೇ ಇಲ್ಲ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ಅದನ್ನು ಚೆನ್ನಾಗಿ ಬೆಳ್ಸೋಕೆ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬೆಳೆಯುತ್ತೆ ಅಂತ. ಇಷ್ಟು ಓಡಾಟದಲ್ಲಿ ನನಗೆ ಸ್ವಲ್ಪ ಕಾಲು ನೋವು ಬಂದ್ಬಿಡ್ತು. ಅದು ಅಲ್ಲದೆ ನಮ್ಮ ಮನೆ ಇರೋದು ಸೆಕೆಂಡ್ ಫ್ಲೋರ್ ಮೇಲೆ. ಸೊ ಏನಾದರೂ ಸಣ್ಣ ಪುಟ್ಟ ಐಟಮ್ ಮರ್ತೋದ್ರೂ ಸೆಕೆಂಡ್ ಫ್ಲೋರ್ ಹತ್ತಬೇಕಲ್ಲ, ಅದಕ್ಕೆ ಕಾಲು ನೋವು ಬಂದ್ಬಿಡ್ತು. ಕೊನೆಗೆ ರಂಗೋಲಿನ ಕುಕ್ಕರ್ಗಾಲಲ್ಲಿ ಕುತ್ಕೊಂಡು ಬಿಡೋಕ್ಕಾಗದೆ ಆ ಕಟ್ಟೆ ಥರ ಕಟ್ಟಿದ್ದಾರೆ, ಅದ್ರ ಮೇಲೆ ಕುತ್ಕೊಂಡು ಬಿಟ್ಬಿಟ್ಟೆ, ಬೇರೆ ದಾರಿ ಇಲ್ಲದೆ. ಸೊ ನೀವು ಹಾಗೆ ಮಾಡ್ತೀರಾ? ಕಮೆಂಟ್ ಮಾಡಿ ನನಗೆ. ನಾವು ಹೆಣ್ಮಕ್ಳು ಹಾಗೆ ಅಲ್ವಾ, ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಆ ಕೆಲಸ ಆ ಟೈಮ್ಗೆ ಆಗಲೇಬೇಕು, ಇಲ್ಲಾಂದರೆ ನಮಗೆ ಸಮಾಧಾನನೇ ಇರೋದಿಲ್ಲ. ಆ ರಂಗೋಲಿ ಅಷ್ಟು ಚೆನ್ನಾಗಿ ಬರಬೇಕು ಅಂದರೆ ಬರಲೇಬೇಕು, ಇಲ್ಲಾಂದರೆ ಸಮಾಧಾನ ಅಂತೂ ಇರೋದಿಲ್ಲ. ಕುಕ್ಕರ್ಗಾಲಲ್ಲಿ ಇಲ್ಲ ಅಂದರೆ ಸ್ಟೂಲ್ ಹಾಕ್ಕೊಂಡು ಮಣೆ ಹಾಕ್ಕೊಂಡು ಏನು ಹಾಕ್ಕೊಂಡು ಒಂದು ಬಿಟ್ಬಿಡ್ತೀವಿ ನಿಜವಾಗ್ಲೂ ಕಾಲು ನೋವಿದೆ ಅಂದರೆ. ಹಾಗೆ ದೇವ್ರ ಮನೆ ಮುಂದೆ ಕೂಡ ರಂಗೋಲಿನ ಬಿಟ್ಕೊಂಡು ಪೂಜೆ ಎಲ್ಲನೂ ಕೂಡ ಮಾಡಿಕೊಂಡೆ. ತುಂಬ ಚೆನ್ನಾಗಾಯಿತು. ಅದೇ ಥರ ನನಗೆ ಹೂವು ಕೂಡ ತುಂಬ ಚೆನ್ನಾಗಿ ಸಿಕ್ತು ಇವತ್ತು. ದಾಸವಾಳದ ಹೂವು, ಸಾಮಂತಿಗೆ ಹೂವು, ಎಲ್ಲ ಥರ ಹೂವು ಸಿಕ್ತು.
ಟೈಮ್ ಆಲ್ರೆಡಿ ಏಳುವರೆ ಆಗೋಗಿತ್ತು. ಸೊ ನಾ ಬೇಗ ಬೇಗ ಊಟ ಮಾಡಿಕೊಂಡು ನಾನು ಕೂಡ ಹೊರಟ್ವಿ. ನಾನು ನನ್ನ ಮಗಳು ನಮ್ಮ ಡ್ಯಾಡಿ ಡ್ರಾಪ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ನಮ್ಮ ಮನೆಯಿಂದ ಒಂದು ಕಿಲೋಮೀಟ್ರ್ ಅಲ್ವಾ, ಸೊ ಡ್ರಾಪ್ ಮಾಡಿಸ್ಕೊಂಡೆ. ನಮ್ಮ ಸ್ವಾಮಿಗಳು ನಮ್ಮ ಚಂದೋಣ್ಣನ ಕೈಲಿ ಡ್ರಾಪ್ ಮಾಡಿಸ್ಕೊಂಡ್ರು. ಮತ್ತೆ ಸ್ಕೂಟ್ರ್ ತೊಗೊಂಡು ಯಾರು ಹೋಗೋರಿಲ್ಲ ಅಂದ್ಬಿಟ್ಟು ಅವ್ರು ಡ್ರಾಪ್ ಮಾಡಿಕೊಟ್ರು. ನಾವು ಬಸ್ ಬರೋದು ಇನ್ನೂ ಒಂದು ಫಿಫ್ಟೀನ್ ಮಿನಿಟ್ಸ್ ಇತ್ತು, ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅಪ್ಪ ಮಗಳದ್ದು ಪ್ರೀತಿ ಸ್ಟಾರ್ಟ್ ಆಗೋಯ್ತು ಅಲ್ಲಿ.
ಅಯ್ಯಯ್ಯೋ, ಅಪ್ಪ ಮಗಳ ಪ್ರೀತಿ ಉಕ್ಕಿ ಹರಿತೈತೆ. ನನ್ನೆಲ್ ಮರ್ತ್ಬಿಟ್ರಿ? ಎಲ್ಲೋಗ್ತಾ ಇದೀವಿ ನಾವೀಗ?
ಎಲ್ಲ
ಎಲ್ಲೋಗ್ತಾ ಇದೀವಿ? ಎಲ್ಲೋಗ್ತಾ ಇದೀವಿ? ಆ ಮಂತ್ರಾಲಯ. ಹ್ಮ್ ಗುರುಗಳ್ ನೋಡಕ್ಕೆ. ಆ ಸುತ್ತಾಡಕ್ ಹೋಗೋಣ ಅಂತನಾ? ಎದ್ರಲ್ಲಿ ಹೋಗ್ತೀವಿ? ಆ ಸರಿ ಸರಿ. ಹೌದು, ನಾವು ಹೋಗ್ತಾ ಇರೋದು ಮಂತ್ರಾಲಯಕ್ಕೆನೆ. ಸೊ ತುಂಬಾ ದಿನದಿಂದ ಅನ್ಕೊಂಡಿದ್ವಿ ಮಂತ್ರಾಲಯಕ್ಕೆ ಹೋಗ್ಬೇಕಂತ, ಹೋಗಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಇವಾಗ ಅದು ಕಾಲ ಕೂಡ್ ಬಂದಿದೆ. ಸೊ ಬಸ್ನ ಬುಕ್ ಮಾಡಿ ಕೂಡ ಅದು ಕ್ಯಾನ್ಸಲ್ ಆಗಿರೋದುಂಟು. ಸೊ ಇವಾಗ ನಮ್ಗೆ ರಾಯರು ಅನುಗ್ರಹಿಸಿದ್ದಾರೆ, ಮಂತ್ರಾಲಯಕ್ಕೆ ಬರ್ಬೇಕು ಅಂತ ಅವರು ನನ್ನ ನಮ್ಮನ್ನ ನೆನ್ಪಿಸ್ಕೊಂಡಿದ್ದಾರೆ. ಸೊ ಇವಾಗ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ಬಸ್ ಕೂಡ ಬುಕ್ ಆಗಿದೆ, ಓಡ್ತಾ ಇದೀವಿ. ನಿಜ ಎಷ್ಟು ಖುಷಿ ಆಗ್ತಾ ಇದೆ ನನ್ಗಂತೂ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಅಲ್ಲ ಚರು? ಹಾಯ್ ಮಾಡು.
ಸೊ ಆನ್ ಟೈಮ್ನಲ್ಲಿ ನಾವು ಬುಕ್ ಮಾಡಿರುವಂಥ ಬಸ್ ಬಂತು. ಸೊ ಮೊದಲು ನಾವು ಬುಕ್ ಮಾಡಿದ್ದು ಪ್ಯಾಕೇಜ್ ಬುಕ್ಕಿಂಗು, ಅದು ಯಾವುದೋ ಕಾರಣಕ್ಕೆ ಅದು ಕ್ಯಾನ್ಸಲ್ ಆಗೋಯ್ತು. ಸೊ ಇದು ಪ್ಯಾಕೇಜ್ ಏನಲ್ಲ, ನಾರ್ಮಲ್ ಬುಕ್ಕಿಂಗೇನೆ. ಸೊ ಅಲ್ಲಿ ನಮಗೆ ಐದು ಐವತ್ತಕ್ಕೆ ಕರ್ಕೊಂಡೋಗಿ ಕರೆಕ್ಟಾಗಿ ಮಂತ್ರಾಲಯ ದೇವಸ್ಥಾನದ ಹತ್ರನೇ ಬಿಟ್ಟರು, ಎದುರುಗಡೆನೆ ನಮ್ಮನ್ನ ಡ್ರಾಪ್ ಮಾಡಿದ್ರು.
ಎಲ್ರಿಗೂ ಗುಡ್ ಮಾರ್ನಿಂಗ್. ಕೊನೆಗೂ ನನ್ನ ಆಸೆ ಈಡೇರ್ತು, ನಾವು ಮಂತ್ರಾಲಯಕ್ಕೆ ಬಂದೇ ಬಿಟ್ವಿ. ಟೈಮ್ ಆರು ಗಂಟೆ ಆಗಿದೆ, ಈಗ ಬಂದ್ವಿ ಜಸ್ಟ್ ನಾವು ಮಂತ್ರಾಲಯಕ್ಕೆ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ಮಾಡಕ್ ಹೋಗ್ಬೇಕು. ಸೊ ತೋರಿಸ್ತೀನಿ ನೋಡಿ, ದೇವ್ರ ಅಭಿಷೇಕ ಆಗ್ತಾ ಇದೆ, ನಿಮ್ಗೆ ದೂರದಿಂದನೇ ತೋರಿಸ್ತೀನಿ. ಅಪ್ಪ, ಎಷ್ಟು ದಿನದಿಂದ ಕಾದಿದ್ವೋ ನಾವು ಇಲ್ಲಿ ಮಂತ್ರಾಲಯಕ್ಕೆ ಬರೋದಕ್ಕಂತೂ. ಯಪ್ಪ, ಬುಕ್ಕಿಂಗ್ ಮಾಡಿ ಕ್ಯಾನ್ಸಲ್ ಆಗಿರೋದುಂಟು. ಇವತ್ತು ಕೊನೆಗೂ ನಾವು ಮಂತ್ರಾಲಯಕ್ಕೆ ಬಂದೇ ಬಿಟ್ವಿ. ನೋಡಿ ತೋರಿಸ್ತೀನಿ, ಅಭಿಷೇಕ ನಡೀತಾ ಇದೆ, ಅಲ್ಲಿ ಹತ್ರ ಹೋಗಿ ತೋರಿಸ್ತೀನಿ ನೋಡಿ. ನಾವು ಈಗ ಫ್ರೆಶ್ ಅಪ್ ಆಗಿ ರೂಮ್ ತಗೊಂಡು ಫ್ರೆಶ್ ಅಪ್ ಆಗಿ ಒಳಗಡೆ ಹೋಗ್ಬೇಕು. ಸೊ ಅದಕ್ಕಿಂತ ಮುಂಚೆ ಅಭಿಷೇಕ ತೋರಿಸ್ಬಿಡೋಣ ಅಂತ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ನಾವು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಅಭಿಷೇಕ ಮುಗ್ದೋಗಿರುತ್ತೆ, ಅದಕ್ಕೆ ಇವಾಗಲೇ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಅಭಿಷೇಕ ಆಗೋಯ್ತು ಈಗ.
ಈಗ ನಮ್ಮ ಮಗಳಿಗೆ ಮುಡಿ ಕೊಡಕ್ ಹೋಗ್ತಾ ಇದೀವಿ. ಚಾರು
ಅದೇ ಒಂದು ಯೋಚನೆ ಆಗೋಗಿತ್ತು, ಅವಳು ಎಲ್ಲಿ ತುಂಬ ಅಳ್ತಾಳೆ ಅಂತ. ಆಮೇಲೆ ಅವಳಿಗೆ ಡಾಕ್ಟ್ರ್ ಕಿಟ್ ಕೊಡಿಸ್ತೀವಿ, ಅವಳು ಡಾಕ್ಟ್ರ್ ಕಿಟ್ ಡಿಮ್ಯಾಂಡ್ ಮಾಡಿದ್ಲು, ಆ ಕಿಟ್ನ ಕೊಡಿಸ್ತೀವಿ ಅಂತ ಹೇಳಿ ಪೂಸಿ ಓಡಿಸಿ ಅಳಬಾರ್ದು ಅಂತ ಹೇಳಿ ಅವಳು ಮುಡಿನ ಓಡಿಸ್ಕೊಂಡ್ಲು. ಅವಳು
ಎಲ್ಲ ಮಾಡಿಸಿದಾಯ್ತು. ಇವಾಗ ಅವಳಿಗೆ ಫ್ರೆಶ್ ಅಪ್ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ರೂಮ್ ತಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನದಿ ಹತ್ರ ಹೋಗಿ ಒಂದು ನಾಲ್ಕು ಕಾಳು ನೀರನ್ನ ಚಿಮ್ಕಿಸ್ಕೊಂಡು ಆಮೇಲೆ ರೂಮ್ ತಗೋಣ, ಬಿಸಿನೀರು ಸಿಗುತ್ತೆ, ಮಗು ಅಲ್ವಾ, ಬಿಸಿನೀರಲ್ಲೇ ಮಾಡಬೇಕು ಅನ್ನೋ ಕಾರಣಕ್ಕೆ ಬಿಸಿನೀರು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಫ್ರೆಶ್ ಅಪ್ ಆಗಿ ದರ್ಶನ ಮಾಡ್ಕೊಂಡ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ತಾ ಇರಿ, ಚೆನ್ನಾಗಿರುತ್ತೆ. ಇದೇ ಫಸ್ಟ್ ಟೈಮ್. ನಾನಂತೂ ತುಂಬ ಭಯ ಪಟ್ಕೊಬಿಟ್ಟಿದ್ದೆ, ಎಷ್ಟು ಅಳ್ತಾಳೋ ಏನೋ ಅಂತ. ಅಷ್ಟು ಕೂದಲು ಬೆಳೆದಿರೋದಕ್ಕೂ ಅದಕ್ಕೂ ನಿಜವಾಗ್ಲೂ ಅವಳು ಏನೂ ಅಳ್ಳೇ ಇಲ್ಲ. ನಂಗೆ ತುಂಬ ಖುಷಿ ಆಯ್ತು. ಇದೊಂದು ಎಂಟನೇ ಅದ್ಭುತನೇ. ಯಾಕೆಂದರೆ ಎಲ್ಲ ಮೂರು ಕಡೆ ಕೊಟ್ಟಿರೋ ಕಡೆನೂ ಮೂರು ನಾಲ್ಕು ಕಡೆ ಕೊಟ್ಟಿದ್ದೀವಿ, ತುಂಬಾ ಅಟ್ಬಿಟ್ಲು, ಗಾಯಗಳು ಆಯಿತು. ಸೊ ಈ ಸರಿನೇ ಫಸ್ಟು ಎಲ್ಲೂ ಗಾಯನೂ ಆಗಿಲ್ಲ, ಏನೂ ಇಲ್ಲ, ಅಳ್ಳೂ ಇಲ್ಲ. ಇದು ನಿಜವಾಗ್ಲೂ ಆಶ್ಚರ್ಯನೇ. ಸೊ ನೋಡ್ತಾ ಇರಿ, ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗುತ್ತೆ, ಹೆಂಗಿರುತ್ತೆ ನಮ್ಮ ಜರ್ನಿ ಅಂತ. ನದಿ ಹತ್ರ ಬಂದಿದ್ದೀವಿ. ಯಾಕಿಷ್ಟು ಕಸ ಹಾಕ್ತಾರೆ ಜನಗಳು ಅಲ್ಲಲ್ಲಿ ಅಂತ ಮಾತ್ರ ಗೊತ್ತಿಲ್ಲ ನನಗೆ. ಸೊ ನೋಡಿ ಎಷ್ಟು ಕಸ ಹಾಕಿದ್ದಾರೆ. ಅಲ್ಲಿ ಮುಂದೆ ಹೋದರೆ ಇನ್ನೂ ಅದೆಷ್ಟು ಸಿಗುತ್ತೆ. ಸೊ ನಾವು ಇನ್ನೂ ದೂರದಲ್ಲೇ ಇದ್ದೀವಿ. ನೀರು ಕಮ್ಮಿ ಇದೆ, ಜನ ಜನನೂ ಓಕೆ ಕಮ್ಮಿ ಇದ್ದಾರೆ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಬಟ್ ಕಸ ಅಂತೂ ತುಂಬ ಹಾಕಿದ್ದಾರೆ, ಯಾಕೆ ಹಿಂಗೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ನಾನು
ಅವ್ರ ಹತ್ತಿರ ನಾನು ನಿಮ್ ಗಾಳಿ ಬಿಡ್ತೇವೆ, ವಿಡಿಯೋ ಮಾಡ್ತೀನಿ ಇರುತ್ತೆ,
ಯಾಕೆ ಸ್ವಾಮಿಗಳೇ ನಮ್ಗೆ ಯಾಕ್ರಿ? ಅಲ್ಲ ನಾವೇನು ಮಾಡೋಕ್ಕಾಗುತ್ತೆ ಸ್ವಾಮಿ ಅವ್ರ ಹತ್ರ?
ಸಮಾಧಾನ ಮಾಡ್ರಿ ಅಂತ ಹೇಳಿದೆ.
ನೋಡಿ ಎಷ್ಟು ಕಸ ಇದೆ.
ಸೊ ನಿಜವಾಗ್ಲೂ ಎಷ್ಟು ಗಲೀಜು ಮಾಡಿದ್ದಾರೆ ಅಂದರೆ ಅಲ್ಲಿ ಒಂದು ಹೆಜ್ಜೆ ಇಡೋಕೆ ಇನ್ನೊಂದು ಹೆಜ್ಜೆ ಇಡೋ ಅಷ್ಟರಲ್ಲಿ ಗಲೀಜು. ಸೊ ಇಷ್ಟು ಇದ್ದಾಗ, ಇಷ್ಟು ದೊಡ್ಡ ದೇವಸ್ಥಾನ ಅಂದಾಗ ಟ್ರಸ್ಟಿಗಳು ಸ್ವಲ್ಪ ಸ್ಟ್ರಿಕ್ಟ್ ರೂಲ್ಸ್ನ ಮಾಡಿ ಗಲೀಜು ಮಾಡಿದ್ರೆ ಫೈನ್ ಹಾಕ್ತೀವಿ ಅನ್ನೋ ಒಂದು ರೂಲ್ಸ್ನೆಲ್ಲ ಮಾಡಬೇಕಾಗಿ ಬರುತ್ತೆ.
ನೈಟ್ ಫ್ರೆಶ್ ಅಪ್ ಆಗಿ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಫುಲ್ಲು ರೆಡಿಯಾಗಿ ಮಿಂಚಿಂಗ್ ಆಗಿ. ಚಾರು ಹಾಯ್ ಮಾಡು. ಹಾಂ, ಈಗಲೇ ಅದು ಕೊಡ್ಸು ಇದು ಕೊಡ್ಸು ಅಂತ ಕೇಳ್ತಾವಳೆ. ಸದ್ಯ ಮುಡಿ ಮಾಡಿಸ್ಕೊಂಡಲ್ಲ, ಅದೇ ಖುಷಿ.
ಅಷ್ಟೇನು ಜನ ಇರಲಿಲ್ಲ, ನಾವು ಸೀದಾ ಲೈನಲ್ಲೇ ಕ್ಯೂ ಅಲ್ಲೇ ಹೋದ್ವಿ. ಸೊ ವೆಯ್ಟ್ ಮಾಡಿಕೊಂಡು ನಿಂತ್ಕೊಂಡು ಹೋಗೋದೆಲ್ಲ ಏನೂ ಆಗಲಿಲ್ಲ ನಮಗೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಅಲ್ಲಿ ವಾರ್ನಿಂಗ್ ಕೊಡ್ತಾ ಇದ್ರು, ಫೋನ್ ಈಗ ವೀಡಿಯೋ ಆನ್ ಮಾಡಿದ್ರೆ ಫೋನ್ ಕಿತ್ತಿಟ್ಕೊಂಡು ಬಿಡ್ತಾರೆ ನೋಡು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟೆ ನಾನು.
ದರ್ಶನ ಎಲ್ಲ ಮುಗಿಸಿ ಹೊರಗಡೆ ಬಂದಾದ್ಮೇಲೆ ಅಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರು ವೇದ ಮ್ಯಾಮ್ ಸಿಕ್ಕಿದ್ರು. ಸೊ ಅವ್ರು ಈಗ ತಾನೇ ರೀಸೆಂಟಾಗಿ ಯೂಟ್ಯೂಬ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಅವ್ರ ರೆಗ್ಯುಲರ್ ವ್ಯೂವರು, ನನಗೆ ತುಂಬ ಖುಷಿ ಆಯಿತು. ಹೋಗಿ ಸೆಲ್ಫಿ ತಗೊಂಡೇ ಬಿಟ್ವಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಬಂದ್ವಿ.
ತೋರಿಸ್ತೀನಿ ಬನ್ನಿ ಎಲ್ ಇ ಡಿಲಿ ನಿಮಗೆ. ಇವಾಗ ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದಾರೆ ದೇವ್ರಿಗೆ.
ಹೋಯ್ತೀರಾ ಸ್ವಾಮಿ ಕೊಟ್ಬಿಟ್ಟು?
ಅಂತ ಟೈಮ್ ದೇವ್ರು ನನಗೆ ತಗೊಂಬರ್ತಾರೆ.
ಏನ್ ಸ್ವಾಮಿ?
ನಾವು ದರ್ಶನಕ್ಕೆ ಅಂತ ಹೋದಾಗ ಆಗಿನ್ನೂ ಎಂಟು ಗಂಟೆ
ನಾನು ಹಂಗೆ
ಸ್ವಾಮಿ.
ಆಗಿತ್ತು. ಸೊ ಆಗ್ತಾನೆ ಅಭಿಷೇಕ ಎಲ್ಲ ಮುಗಿಸಿ ದೇವ್ರನ್ನ ಶುದ್ಧಿ ಮಾಡಿ ಅಲಂಕಾರ ಮಾಡ್ತಾ ಇದ್ರು. ಸೊ ನಾನು ಇನ್ನೊಂದು ಸ್ವಲ್ಪ ಹತ್ರದಿಂದ ನೋಡಬೇಕು, ಸ್ಪೆಷಲ್ ಎಂಟ್ರಿ ತಗೊಳ್ಳೋಣ ಅಂತ ಹೇಳಿದೆ. ಆಗ ನನ್ನ ಹಸ್ಬೆಂಡು ಅದಕ್ಕೆ ಫೀಸ್ ಬಂದು ತೌಸಂಡ್ ರುಪೀಸು ಹೋಗ್ತೀಯಾ ಅಂತ ನನ್ನ ರೇಗಿಸ್ತಾ ಇದ್ರು. ನಾನು ಇಲ್ಲ, ದೇವ್ರು ಅಂಥ ಟೈಮು ಕೂಡ ನನಗೆ ಕೊಡ್ತಾನೆ ಅಂತ ಅವ್ರಿಗೆ ಹೇಳ್ತಾ ಇದ್ದೆ.
ದರ್ಶನ ಎಲ್ಲ ಇವಾಗ ಮುಗೀತು, ಇವಾಗ ಹೊರಗಡೆ ಬಂದ್ವಿ ನಾವು. ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು ನಮ್ಗಂತೂ. ಜನನೇ ಜಾಸ್ತಿ ಇರ್ಲಿಲ್ಲ, ಇವಾಗೆಲ್ಲ ಕ್ರೌಡ್ ಆಗೋದ್ರು. ಸೊ ನಿಜವಾಗ್ಲೂ ಯಾರ್ಯಾರು ಮಂತ್ರಾಲಯಕ್ಕೆ ಬಂದಿಲ್ವೋ ದಯವಿಟ್ಟು ಬನ್ನಿ, ದರ್ಶನ ಮಾಡಿ. ನಿಜವಾಗ್ಲೂ ಇದೊಂದು ಸ್ವರ್ಗ ಅಂತಾನೆ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ ದರ್ಶನ ಆಯ್ತು ನಮ್ಗಂತೂ. ಸೊ ಬನ್ನಿ ಹೋಗೋಣ, ಈಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು, ಬನ್ನಿ.
ಬ್ರೇಕ್ಫಾಸ್ಟ್ ಮಾಡಾದ್ಮೇಲೆ ಅಲ್ಲೇ ಒಂದು ಲೋಕಲ್ ಆಟೋ ತೊಗೊಂಡು, ಅಲ್ಲಿ ಲೋಕಲ್ ಆಟೋ ಒಂದು ನೂರೈವತ್ತು ರೂಪಾಯಿ ತೊಗೋತಾರೆ. ಸೊ ಪಂಚಮುಖಿ ಆಂಜನೇಯ, ಬಿಚ್ಚಾಲೆ ಮತ್ತು ಅಪ್ಪಣ್ಣಾಚಾರ್ಯರ ಮನೆ, ಏಕಶಿಲಾ ವೃಂದಾವನ ಎಲ್ಲಾನು ತೋರಿಸ್ಕೊಂಡು ಬರ್ತಾರೆ. ಸೊ ಲೈನಾಗಿ ಎಲ್ಲಾನು ನೋಡ್ಕೊಂಡು ಬಂದ್ವಿ ನಾವು ಕೂಡ. ಚೆನ್ನಾಗಿ ತೋರಿಸಿದ್ರು ಕೂಡ ಹಾಗೆ ಟೈಮ್ ತೊಗೊಂಡು ತೋರಿಸ್ತಾನೆ, ಏನು ಅರ್ಜೆಂಟ್ ಅರ್ಜೆಂಟಲ್ಲಿ ತೋರಿಸಲ್ಲ, ಟೈಮ್ ತೊಗೊಂಡೇ ತೋರಿಸ್ತಾರೆ.
ಓ ಹ್ಞೂ ಸರಿ ಬಾ.
ಹಾಗೆ ಊಟದ ಟೈಮ್ಗೆ ಕರೆಕ್ಟಾಗಿ ಕರ್ಕೊಂಡು ಬಂದು ನಮ್ಮನ್ನ ದೇವಸ್ಥಾನಕ್ಕೆ ಡ್ರಾಪ್ ಮಾಡ್ತಾರೆ.
ಹ್ಮ್
ಸೊ ಯಾರಾದರೂ ಹೊಸಬ್ರು ಹೋಗ್ತಾ ಇದ್ರೆ ಆ ರೀತಿ ಹೋಗಿ. ಅಲ್ಲಿ ನೋಡಿ, ಇದು ಏಕಶಿಲಾ ವೃಂದಾವನ. ಆದರೆ ನನಗೆ ಅಲ್ಲಿ ವಿಡಿಯೋ ಮಾಡ್ಕೊಳಕ್ ಕೊಡಲಿಲ್ಲ. ಇದು ಬಂದು ಬಿಚ್ಚಾಲೆ. ಬಿಚ್ಚಾಲೆಯಲ್ಲಿ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಈ ದೇವಸ್ಥಾನನ ಬಾಳೆಹಣ್ಣು ಮತ್ತೆ ಬೆಲ್ಲ, ಯಾವುದೇ ರೀತಿಯಾದ ಒಂದು ಸಿಮೆಂಟು ಮತ್ತೆ ಜಲ್ಲಿ, ಅದೇ ರೀತಿ ಮರಳನ್ನ ಹಾಕಿ ಅವರು ಕೂರಿಸಿಲ್ಲ. ಆ ಪಿಲ್ಲರ್ಗಳ ಮಧ್ಯದಲ್ಲಿ ಬಾಳೆಹಣ್ಣು ಮತ್ತೆ ಬೆಲ್ಲನ ಹಾಕಿ ಅಂಟಿಸಿದ್ದಾರೆ. ಆ ಅಂಟಲ್ಲಿ ಇವತ್ತಿಗೂ ಕೂಡ ಅದು ಸ್ಟ್ರಾಂಗ್ ಆಗಿದೆ. ನಾವು ಹೋದಾಗ ಅಲ್ಲಿ ಅಭಿಷೇಕ ನಡೀತಾ ಇತ್ತು. ನಮಗಂತೂ ತುಂಬಾ ಖುಷಿ ಆಯ್ತು. ಜನನೂ ಕೂಡ ಅಷ್ಟೇ ಇದ್ರು. ಆದ್ರೂ ಕೂಡ ನಾನು ಹೇಗೋ ವಿಡಿಯೋ ಮಾಡ್ಕೊಂಡೆ. ಇಲ್ಲಿ ಅಲೌ ಮಾಡ್ತಾರೆ ವಿಡಿಯೋ ಮಾಡ್ಕೊಳ್ಳೋಕೆ, ಆದ್ರೆ ಏಕಶಿಲಾ ವೃಂದಾವನದಲ್ಲಿ ಅಲೌ ಮಾಡೋದಿಲ್ಲ. ಇದೆಲ್ಲ ಆದ್ಮೇಲೆ ಅಪ್ಪಣ್ಣಾಚಾರ್ಯರ ಮನೆಗೆ ಹೋದ್ವಿ. ನನ್ಗೆ ನಿಜ ತುಂಬಾನೇ ಖುಷಿ ಆಯ್ತು. ಯಾಕೆಂದ್ರೆ ಇಲ್ಲಿ ಈ ಜಾಗದಲ್ಲಿ ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಅವರು ಹದಿಮೂರು ವರ್ಷಗಳ ಕಾಲ ಪಾಠನ ಕಲ್ತಿದ್ದಾರೆ, ಹದಿಮೂರು ವರ್ಷಗಳ ಕಾಲ ವಾಸ ಮಾಡಿದ್ದಾರೆ. ಹಾಗೆ ಅವ್ರು ಮಲ್ಕೋತಿದ್ದ ಜಾಗ ಇವತ್ತಿಗೂ ಕೂಡ ಹಾಗೆ ಕಾಪಾಡ್ಕೊಂಡು ಬಂದಿದ್ದಾರೆ. ಅಲ್ಲಿ ಸಗಣಿ ನೀರು ಸಾರಿಸಿ ರಂಗೋಲಿ ಬಿಟ್ಟು ತುಂಬಾನೇ ಚೆನ್ನಾಗಿ ಅದನ್ನ ನೋಡ್ಕೊಂಡಿದ್ದಾರೆ. ಚಿಕ್ಕ ಮನೆ ಎಷ್ಟು ಚೆನ್ನಾಗಿದೆ. ಹಾಗೆ ಆ ಎಲ್ಲ ಗೋಡೆಗಳ ಮೇಲೆ ಆ ರಾಘವೇಂದ್ರ ಸ್ವಾಮಿಗಳ ಫೋಟೋನೇ ಕೂಡ ಹಾಕಿದ್ದಾರೆ. ಅಲ್ಲಿ ಒಳಗಡೆ ಒಂದು ಪುಟ್ಟ ದೇವಸ್ ದೇವ್ರ ವಿಗ್ರಹ ಕೂಡ ಅಪ್ಪಣ್ಣಾಚಾರ್ಯರದು ಇದೆ. ಅದಕ್ಕೆ ಪೂಜೆನ ಸತತವಾಗಿ ಮಾಡ್ತಾ ಇರ್ತಾರೆ. ಅಲ್ಲೊಂದು ಟ್ರಸ್ಟಿ ಕೂಡ ಇದ್ದಾರೆ. ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತಹ ಜಾಗ. ಮಿಸ್ ಮಾಡ್ಕೊಳ್ದೆ ಹೋಗಿ ಯಾರಾದ್ರೂ ಹೋಗ್ತಾ ಇದ್ರೆ. ಅಲ್ಲಿಂದ ಸ್ವಲ್ಪ ದೂರ ಆಗುತ್ತೆ, ಬಟ್ ಅವರೇ ಕರ್ಕೊಂಡೋಗಿ ಕರ್ಕೊಂಡು ಬಂದ್ಬಿಡ್ತಾರೆ, ನಮ್ಗೇನು ಪ್ರಾಬ್ಲಮ್ ಆಗೋದಿಲ್ಲ. ಆದ್ರೆ ಸ್ವಲ್ಪ ಅಲ್ಲಿ ನಿಮ್ಗೆ ಹೋಗೋಕೆ ರೋಡ್ ಸರಿ ಇಲ್ಲ. ನಿಮ್ಗೆ ವಯಸ್ಸಾದವ್ರು ಯಾರಾದ್ರು ಇದ್ರೆ ಅಥವಾ ಪ್ರೆಗ್ನೆಂಟ್ ವುಮೆನ್ಸ್ ಯಾರು ಇದ್ರೆ ಸ್ವಲ್ಪ ನೋಡಿ ನೀವು ಅವಾಯ್ಡ್ ಮಾಡೋದೇ ಒಳ್ಳೇದು ಅಲ್ಲಿ. ಸೊ ಅಥವಾ ಪ್ರೈವೇಟ್ ವೆಹಿಕಲ್ ಇದ್ರೆ ಮಾತ್ರ ಹೋಗಿ, ಪಬ್ಲಿಕ್ ವೆಹಿಕಲಲ್ಲೆಲ್ಲ ಹೋಗೋಕೆ ಹೋಗ್ಬೇಡಿ.
ಎಲ್ಲ ಕಡೆ ಸುತ್ತಿ ನೋಡಿದ್ದಾಯ್ತು, ಈಗ ಊಟಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ.
ಮಾಡಾದ್ಮೇಲೆ ಮತ್ತೆ ರೂಮಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಬಿಸಿಲಿದ್ದ ಕಾರಣ ತಲೆನೋವು ಬಂದ್ಬಿಡ್ತು. ನಾವು ರೂಮ್ ಮಾಡಿದ್ದು ಹೇಗಿತ್ತು ಅಂದರೆ ದೇವಸ್ಥಾನ ಹಾಗೆ ಸ್ಟ್ರೈಟಾಗಿ ನಮ್ಗೆ ಕಾಣಿಸ್ಬೇಕು ಆ ರೀತಿ ಇತ್ತು ಆ ಥರ ರೂಮು. ಅದೆಲ್ಲ ಆದ್ಮೇಲೆ ಸ್ವಲ್ಪ ಕೆಳಗೆ ಬಂದಮೇಲೆ ಸ್ವಲ್ಪ ಶಾಪಿಂಗ್ನ ಮಾಡ್ಕೊಂಡ್ವಿ. ನಮ್ಗೆ ಏನೇನು ಬೇಕು ಪ್ರಸಾದ ಐಟಮ್ಸ್ ಎಲ್ಲ ತೊಗೊಂಡ್ವಿ.
ಮತ್ತೆ ದೇವಸ್ಥಾನಕ್ಕೆ ಬಂದ್ವಿ. ಡೇ ಅಲ್ಲೆಲ್ಲ ನೈಟಲ್ಲಿ ನೋಡಬೇಕು, ನಿಜವಾದ ಸ್ವರ್ಗನೇ ಭೂಮಿಗೆ ಇಳಿದಿರೋ ಅಷ್ಟು ಚೆನ್ನಾಗಿ ಕಾಣುತ್ತೆ. ನನಗಂತೂ ನಿಜವಾಗ್ಲೂ ನಾನು ಅಂದ್ಕೊಂಡೆ ನಾನು ಇವತ್ತು ಪಾವನ ಆದೆ ಅಂತ. ನಮ್ಗೇನೇ ಕಷ್ಟಗಳಿರಲಿ ಏನೇ ಇರಲಿ, ಆ ದೇವರು ನೆನ್ಸ್ಕೊಂಡಾಗ ನಾವು ಅಲ್ಲಿಗೆ ಹೋಗೋಕ್ಕಾಗತ್ತಂತೆ. ಸೊ ನಾವು ಮನ್ಸ್ಪಟ್ಟಾಗ ನಾವು ದೇವಸ್ಥಾನಕ್ಕೆ ಅಂದರೆ ರಾಯರ್ ನೋಡೋಕ್ಕೆ ಹೋಗೋಕ್ಕಾಗಲ್ವಂತೆ. ಅಲ್ಲಿ ರಥೋತ್ಸವ ಮಿಸ್ ಮಿಸ್ ಮಾಡ್ಕೊಳ್ಳೇಬಾರ್ದು ಅನ್ನೋ ಕಾರಣಕ್ಕೆ ನಾನು ಏಳು ಗಂಟೆ ಕರೆಕ್ಟಾಗಿ ಅಲ್ಲಿ ಹೋದ್ವಿ. ಸೊ ಮಿಸ್ ಮಾಡ್ಕೊಳ್ಳಿಲ್ಲ, ಅದೆಲ್ಲನೂ ಕೂಡ ನಾನು ವೀಡಿಯೋನ ಮಾಡಿಕೊಂಡೆ, ನಿಮಗೆ ತೋರಿಸ್ಬೇಕು ಅಂತ, ನಾನು ಕಣ್ ತುಂಬಬೇಕು ಅಂತ ಅಷ್ಟೇ. ಸೊ ನಿಜವಾಗ್ಲೂ ರಾಯರು ನಮ್ಮನ್ನ ನೆನಪಿಸ್ಕೊಂಡಿದ್ದಾರೆ, ಅವ್ರ ಲಿಸ್ಟಲ್ಲಿ ನಾವು ಬಂದಿದ್ದೀವಿ ಅನ್ನೋದೇ ದೊಡ್ಡ ವಿಷಯ. ಅಲ್ಲಿಗೆ ಸಾಕು, ನಮ್ಮ ಜೀವನ ಪಾವನ ಆಯಿತು, ನಮ್ಮ ಕಷ್ಟಗಳು ಕಳೆಯುತ್ತೆ ಅನ್ನೋದಕ್ಕೊಂದು ಗ್ಯಾರಂಟಿ ಅಷ್ಟೇ ಅದು. ನಿಜ ಬೇಜಾರು ಮಾಡ್ಕೊಂಡಿದ್ದೆ, ಅತ್ತಿದ್ದೆ ಕೂಡ ನಾನು, ನಾವು ಯಾಕೆ ಹೋಗೋಕ್ಕಾಗ್ತಾ ಇಲ್ಲ, ಎಲ್ಲರೂ ಹೋಗ್ತಿದ್ದಾರೆ, ನಾವು ಯಾಕೆ ಹೋಗೋಕ್ಕಾಗ್ತಾ ಇಲ್ಲ ಅಂತ ಅತ್ತಿದ್ದೆ. ಬಟ್ ಅದು ಸಡನ್ನಾಗಿ ಪ್ಲ್ಯಾನ್ ಆಗಿ ಸಡನ್ನಾಗಿ ಹೋಗಿ ಸಡನ್ನಾಗಿ ಬಂದ್ಬಿಟ್ವಿ. ನಿಜವಾಗ್ಲೂ ಅದೊಂದು ಪವಾಡನೇ ಕೂಡ ಸರಿ. ಅಲ್ಲಿ ಪ್ರತಿದಿನ ಸಂಜೆ ಅಲ್ಲಿ ಚಿನ್ನದ ತೇರು ಮತ್ತು ಬೆಳ್ಳಿ ತೇರಲ್ಲಿ ರಥೋತ್ಸವನ ನಡೆಯುತ್ತೆ. ಅಲ್ಲೇ ದೇವಸ್ಥಾನದ ಹೊರಗಡೆನೆ ಒಂದು ರೌಂಡ್ ಹಾಕಿಸಿ ಮತ್ತೆ ತಗೊಂಡೋಗಿ ಅಲ್ಲಿ ಅದೇ ರೀತಿ ನಿಲ್ಲಿಸ್ತಾರೆ. ಪ್ರತಿದಿನ ನಡೆಯುತ್ತೆ ಇದು. ಏಳು ಗಂಟೆ ಕರೆಕ್ಟಾಗಿ ನಾವು ದೇವಸ್ಥಾನದಲ್ಲಿದ್ದರೆ ಅದು ನಡೆಯುತ್ತೆ, ಅದನ್ನು ನಾವು ನೋಡ್ಬೋದು. ಅದಕ್ಕಿಂತ ಜಾಸ್ತಿ ಆಗೋದ್ರೆ ಅವರು ಅದನ್ನು ಮುಗಿಸ್ಬಿಡ್ತಾರೆ ಬೇಗ. ಆರು ಮುಕ್ಕಾಲಿಂದ ಏಳು ಗಂಟೆ ಅಷ್ಟೇ ಟೈಮು ನಾವು ಅದನ್ನು ನೋಡೋದಕ್ಕೆ. ನೆಕ್ಸ್ಟ್ ಟೈಮ್ ಯಾರಾದರೂ ಹೋಗುವಾಗ ಮಿಸ್ ಮಾಡ್ಕೊಳ್ಳದೆ ಇದನ್ನು ನೋಡಿ. ಮೊದಲು ಬೆಳ್ಳಿ ತೇರಲ್ಲಿ ಎಳಿತಾರೆ, ಅದಾದಮೇಲೆ ಚಿನ್ನದ ತೇರನ್ನ ತೊಗೊಂಡು ಬರ್ತಾರೆ. ನಿಜವಾಗ್ಲೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಟೈಮ್ಗೆ ದೇವಸ್ಥಾನ ಕ್ರೌಡ್ ಆಗಿರುತ್ತೆ. ಹಾಗೆ ಅಲ್ಲೊಂದು ರಾಯರ ಮ್ಯೂಸಿಯಂ ಕೂಡ ಇದೆ. ಅಲ್ಲೇ ದೇವಸ್ಥಾನದ ಒಳಗಡೆನೇ ಲೆಫ್ಟ್ ಸೈಡಲ್ಲಿ ಒಂದು ಮ್ಯೂಸಿಯಂ ಇದೆ. ಅಲ್ಲಿ ಬ್ಯಾಗ್ಸ್ ಮತ್ತು ಫೋನ್ಸ್ನ ಅಲೌ ಮಾಡೋದಿಲ್ಲ. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಮ್ಯೂಸಿಯಮ್ಮು. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಬೆಳ್ಳಿ ರಥನ ತೊಗೊಂಡು ಬಂದಾದಮೇಲೆ ಬ್ಯಾಕ್ ಟು ಬ್ಯಾಕೆ ಚಿನ್ನದ ರಥನೂ ತೊಗೊಂಡು ಬರ್ತಾರೆ. ಏನು ಲೇಟ್ ಮಾಡೋದೇ ಇಲ್ಲ ಅಲ್ಲಿ. ಸೊ ನಾವು ಅದನ್ನು ಕೂಡ ಕಾಯ್ಕೊಂಡು ನೋಡ್ಕೊಂಡು ಬಂದ್ವಿ. ಬೆ ಚಿನ್ನದ ರಥ ಏನಿದೆ ಅದು ಸೂರ್ಯನಾರಾಯಣನ ರಥ ಹೇಗಿರುತ್ತೆ ಸೇಮ್ ಅದೇ ರೀತಿ ಇದೆ. ಅಶ್ವಗಳಿದೆ ಮುಂದೆ, ಚಕ್ರಗಳು, ಅಶ್ವಗಳು ಸೇಮ್ ಅದೇ ರೀತಿ ನನಗನ್ಸಿದ್ದು. ಅವ್ರು ಯಾವ ರೀತಿ ಮಾಡಿದಾರೆ ಗೊತ್ತಿಲ್ಲ, ನನಗಂತೂ ಅದೇ ರೀತಿ ಅನ್ನಿಸ್ತು. ಸೂರ್ಯನಾರಾಯಣನ ರಥನ ಅಲ್ಲಿ ಹೋಲಿಸಿದ್ದಾರೆ ಅನ್ನೋ ರೀತಿ ಅನ್ನಿಸ್ತು. ಸೊ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಇದೇ ಫಸ್ಟ್ ಟೈಮ್ ಈ ರಥೋತ್ಸವ ನೋಡ್ತಾ ಇರೋದು. ನನಗಂತೂ ತುಂಬ ಖುಷಿ ಆಯಿತು. ಮಿಸ್ ಮಾಡ್ಕೊಳ್ದೆ ಇನ್ನೊಂದ್ಸರಿ ಹೋದಾಗ ಕಾದಿದ್ದು ಈ ರಥೋತ್ಸವನ ನೋಡಿ.
ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗೋಗಿತ್ತು. ನಮ್ಮ ಬಸ್ ಇದ್ದಿದ್ದು ಒಂಬತ್ತು ಗಂಟೆಗೆ. ನಾವು ಊಟ ಕೂಡ ಮಾಡಿರಲಿಲ್ಲ. ಸೊ ಅದಕ್ಕೆ ಹೊರಡೋಣ ಊಟ ಮಾಡಿಕೊಂಡು ಅಂತ ಹೊರಗಡೆ ಬಂದ್ವಿ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು ನಾವು ದೇವಸ್ಥಾನಕ್ಕೆ ಬಂದಿದ್ದು. ಯಾಕೆಂದರೆ ಏನೇ ಕಷ್ಟ ಇರಲಿ ಏನೇ ಇರಲಿ ಆ ದೇವಸ್ಥಾನಕ್ಕೆ ನಾವು ಬಂದು ಹೋಗಿದ್ದೀವಿ ಅಂದಮೇಲೆ ನಮ್ಮ ಕಷ್ಟ ತೀರುತ್ತೆ ಅನ್ನೋ ಒಂದು ನಂಬಿಕೆ ನನಗೆ ಬಂತು. ಎಲ್ರಿಗೂ ಕೂಡ ಆಶೀರ್ವಾದ ಮಾಡಲಿ, ಎಲ್ರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ಅಂದ್ಕೊಂಡು ನಾವು ಬಸ್ ಹತ್ಕೊಂಡು ಸೀದಾ ಮೈಸೂರಿಗೆ ಬಂದ್ವಿ. ಸೊ ಇದಾಗಿತ್ತು ನಮ್ಮ ಮಂತ್ರಾಲಯದ ವ್ಲಾಗ್.
ಎಲ್ಲ ಹೋಗ್ತಿದೀವಿ ಈಗ ನಾವು ವಾಪಸ್ಸು
ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಹಾಗೆ ಮಂತ್ರಾಲಯಕ್ಕೆ ಹೋಗೋದನ್ನು ಮರಿಬೇಡಿ.
ಮನೆಗೆ.
Thank you for watching.